ನಮಸ್ಕಾರ, IPL ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. IPL ಈ ಬಾರಿ ಅಂತೂ ಈ IPL ಹಬ್ಬ ಅಂತೂ ಜೋರಾಗಿ ನಡೀತಾ ಇದೆ. ಪ್ರತಿಯೊಂದು ಮ್ಯಾಚ್ಗಳು ಕೂಡ ಕೊನೆಯ ಹಂತ ತನಕ ಹೋಗ್ತಾ ಇದೆ. ಹಾಗಾಗಿ ಈ ಅಭಿಮಾನಿಗಳಿಗೆ ಒಂಥರ ರಸದೌತಣ ಸಿಗ್ತಾ ಇದೆ. ನಿನ್ನೆ ನೋಡಿ, ನಿನ್ನೆ IPL ಇತಿಹಾಸದಲ್ಲಿ ಇಂಥ ಮ್ಯಾಚ್ ನೋಡಲಿಕ್ಕೆ ಸಿಗೋದು ಬಹಳ ಅಂದ್ರೆ ಬಹಳ ವಿರಳ. ಆ ರೀತಿಯಾಗಿ ಮ್ಯಾಚ್ ಇತ್ತು ನಿನ್ನೆ. ಇವತ್ತು ಕೂಡ ಸೂಪರ್ ಸಂಡೇ ಡಬಲ್ ಧಮಾಕ ಇದೆ. ಸೊ ಇವತ್ತಿನ ಪಂದ್ಯಗಳು ಯಾವ ರೀತಿಯಾಗಿ ಇರುತ್ತೆ, ಜೊತೆಗೆ ನಿನ್ನೆ ಯಾವ ರೀತಿಯಾಗಿತ್ತು ಪಂದ್ಯ ಅನ್ನೋದ್ರ ಬಗ್ಗೆ ಮಾತನಾಡ್ತೀವಿ. ಈ ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೊದಲನೇದಾಗಿ ಪಾಟೀಲ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you, thank you.
ಹಾಗೆ ಸಂಜಯ್ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
S Manjunath ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಎಸ್ ಪಾಟೀಲ್ರೆ, ನಿನ್ನೆ ಅಂತೂ ಅದ್ಭುತ ಅಂದ್ರೆ ಅದ್ಭುತ ಮ್ಯಾಚ್. ಅಂದ್ರೆ ಒಂದೇ ಪಿಚ್ಚಲ್ಲಿ 400ಕ್ಕಿಂತ ಪ್ಲಸ್ ರನ್ ಆಯಿತು. ಸೊ ಕ್ವಿಕ್ ಆಗಿ ನಿನ್ನೆ ಒಂದೊಂದು ನಿಮಿಷ ಕ್ವಿಕ್ ಆಗಿ ಮಾತಾಡ್ಬಿಡಿ, ಯಾಕಂದ್ರೆ ಇವತ್ತು ಎರಡು ಪಂದ್ಯದ ಬಗ್ಗೆ ನಾವು ಮಾತಾಡಬೇಕು, ಟೈಮ್ ಸಿಗಲ್ಲ.
ಹೌದು.
ಒಂದೇ ನಿಮಿಷದಲ್ಲಿ ನಿಮ್ಗೆ ಏನು ಅನ್ಸು ಕ್ವಿಕ್ ಆಗಿ?
ಆ್ಯಕ್ಚುಲಿ ನಿನ್ನೆ ನಾನು ಅಂದ್ಕೊಂಡಿದ್ದೆ KK Sunrisers Hyderabad ಗೆದ್ದೇ ಬಿಟ್ರು ಅಂತ ಹೇಳಿ. ಬಟ್ KKR ಕೊನೆಯ ಓವರ್ ಇದೆಯಲ್ಲ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮೊದಲ ಬಾಲ್ ಸಿಕ್ಸ್ ಹೋದ್ಮೇಲೆ ಇವರು ಕೂಡ ಸೋಲ್ಬೋದು ಅಂತ ಹೇಳಿ ನಾನು ಅನ್ಕೊಂಡೆ, ಓಕೆ ಇನ್ನೊಂದು ಎರಡು ಬಾಲಲ್ಲಿ ಮುಗಿಸ್ತಾರಪ್ಪನೇ ಅಂತ ಅನ್ಕೊಂಡೆ.
ಹೌದು ಹೌದು ಹೌದು,
ಕೊನೆ ಬಾಲ್ ಕಮೆಂಟ್ಸ್ ಬಂದಾಗಲೂ ಕೂಡ ಓಕೆ ಒಂದು ಹಿಟ್ ಆಗ್ಬೋದು, ಬೌಂಡ್ರಿ ಆದರೂ ಹೋಗುತ್ತೆ ಅಂತ ಅನ್ಕೊಂಡಿದ್ದೆ.
ಇತ್ತು ಚಾನ್ಸ್ ಇತ್ತು. ಹೌದು ಹೌದು ಹೌದು,
ಬಟ್ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು ರಾಣಾ. ಇಂತಹ ಒಂದು ಮ್ಯಾಚ್ಗಳೇ IPL ಕಿಕ್ನ ಇನ್ನೂ ಜಾಸ್ತಿ ಮಾಡ್ತವೆ. ನೋಡಿ, ನಿನ್ನೆ ನಾವು ಅನ್ಕೊಂಡಿದ್ವಿ ಈಸಿಯಾಗಿ ಸೋಲ್ತಾರೆ ಇವರು, ಏ ಆಗಲ್ಲ ಬಿಡಪ್ಪ ಅಂತಾನೆ ಅನ್ಕೊಂಡಿದ್ವಿ. ಬಟ್ ಎಂಥ ಆಟ ಕ್ಲೆಸನ್ದು ಸೂಪರ್ ಇನ್ನಿಂಗ್ಸ್, ಇಂಥ ಆಟಗಳು ನೋಡಿ ಎಲ್ಲರೂ ಪೈಪೋಟಿ ತೊಗೊಂಡಿದ್ರು ಅವ್ರನ್ನ ಅಡಿ ಏನೋ ಇದರಲ್ಲಿ ತೊಗೊಳೋದಕ್ಕೆ. ಬಟ್ ನನಗನ್ಸಿದ ಮಟ್ಟಿಗೆ ಇಂಥ ಆಟಗಳೇ ಮುಂದೆ ಬರಲಿ ಈಗ. ಯಾಕಂದರೆ ಈ ಪಿಚ್ಗಳು ಏನಿದೆ, ಹೊಸ ಪಿಚ್ಗಳು, ನಿನ್ನೆ ಹೊಸ ಟ್ರೆಂಡಿಂಗು, ಅದಕ್ಕೆ ದೊಡ್ಡ ದೊಡ್ಡ ಸ್ಕೋರ್ಗಳಾಗತ್ತೆ. ಇವತ್ತು ಹಾಗೆ ಇದೆ.
ಎಸ್
ನನಗನ್ಸಿದ ಮಟ್ಟಿಗೆ IPL kick ಜೋರಾಗಿದೆ, ಮಜಾ ಇದೆ.
ಮಜಾ ಮಜಾ ಅಂತೂ ಇತ್ತು, ಸಖತ್ತಾಗಿ. ಎಸ್ ಸಂಜಯ್, ನಿನ್ನೆ ರಸಲ್ ಅವರ ರಸದೌತಣ ಅಂತೂ ಚೆನ್ನಾಗಿತ್ತು ನಿನ್ನೆ.
ಸಿ ನೋಡಿ, ಅಲ್ಲಿ ಎಲ್ಲ ಮೂರು ಮ್ಯಾಚ್ ಆಗಿದೆ ಇಲ್ಲಿ ತನಕ. ಮೂರು ಮ್ಯಾಚಲ್ಲೂ ಸಹ ಎಲ್ಲ ಕೊನೆಯಲ್ಲಿ ಅಂದರೆ ಮಿಡಲ್ ಆರ್ಡರ್ ಒಳ್ಳೆ ಬ್ಯಾಟಿಂಗ್ ಮಾಡಿರೋದು. ಆಮೇಲೆ ಇನ್ನೊಂದೇನು ಅಂತಂದರೆ ಎಲ್ಲ ಫಿನಿಶಿಂಗಲ್ಲೇ ಅಂದರೆ ಹತ್ತಿರದಿಂದ ಸೋತು ಗೆದ್ದಿರೋದು ಮೂರು ಮ್ಯಾಚಲ್ಲೂ ನೋಡೋದಾದರೆ.
ಹೌದು ಹೌದು ಹೌದು,
ಸೊ ಇದು IPLಗೆ ವೀಕ್ಷಕರಿಗೆ ಬೇಕಾಗಿರೋದೇ ಇದು. ಯಾರೋ ಗೆಲ್ತಾರೆ ಕಪ್ಪು ಲಾಸ್ಟಲ್ಲಿ, ಅದು ಬೇರೆ ವಿಚಾರ. ಆದರೆ ಪ್ರತಿಯೊಂದು ಮ್ಯಾಚನ್ನು day by day day by day
cricket ಗೆಲ್ತಾ ಇದೆ, IPL ಗೆಲ್ತಾ ಇದೆ, IPL ಗೆಲ್ಬೇಕು ಅಂತೇಳಿ. ಎಸ್ ಓಕೆ, ಕ್ವಿಕ್ ಆಗಿ ನಿನ್ನೆ ಪಂದ್ಯದ ಬಗ್ಗೆ.
ಇಂಟ್ರೆಸ್ಟಿಂಗ್ ಅನಿಸ್ತಾ ಇರೋದು ಈ ಮ್ಯಾಚ್ಗಳು.
ಸರ್, ನಿನ್ನೆ ಏನು ಅಂತಂದರೆ KKR ಅಲ್ಲಿ ಕೊನೆ ಬ್ಯಾಟಿಂಗು ನಾನು ರಸಲ್ ಮ್ಯಾಚ್ ಬ್ಯಾಟಿಂಗ್ನ ಮಿಸ್ ಮಾಡ್ಕೊಳಲ್ಲ ಯಾವಾಗ್ಲೂ. ಅವ್ರ ಬ್ಯಾಟಿಂಗ್ ಲೈನಪ್ನ ನೋಡಿದೆ, ಅವ್ರು ಬಂದಾಗಲೇ ಗೊತ್ತಾಯಿತು ಬಿಗ್ ಹಿಟ್ ಹೊಡಿತಾರೆ ಇವರು, ಬಂದು ಕೊನೆ ಸ್ಟಾರ್ಟಿಂಗ್ ಬಾಲಿಂದಾನೇ ಹೊಡೆಯೋಕ್ಕೆ ಶುರು ಮಾಡಿದ್ರು. ಅವ್ರದ್ದು ಏನಾಯಿತು ಅಂದರೆ ಒಂದು LBW ಇದಾಯಿತು, ಅಪೀಲ್ ಆಯಿತು, ಅಲ್ಲ ಸರಿ, LBW appeal ಆಯಿತು. ಮತ್ತು ಒಂದು ಮಾರ್ಕ್ರಮ್ಮು ಕ್ಯಾಚು ಎಡ್ಜಲ್ಲಿ ತಗೊಂಡ್ರು,
ಮಿಸೆಸ್ ಸ್ಟಾರ್ಕ್ ಅವರಂತೂ ಹಾಕಿ ರುಬ್ಬಿಟ್ರು. ಓಕೆ,
ಇನ್ನೇನು ಆಲ್ಮೋಸ್ಟ್ ಆಲ್ ಇನ್ನೇನು
ನೋಡಿ, 20 ಕೋಟಿ ನಾವು ಕೊಟ್ಟಿದ್ದೀವಿ, ವೇಸ್ಟ್ ಆಗ್ಬಿಡ್ತು ದುಡ್ಡು ಅಂತ.
ಇನ್ನೊಂದು
ಆಕ್ಚುಲಿ ಅಂತ ಮೂಮೆಂಟ್ ಅಲ್ಲಿ ನೀವು ಅಂತ ಬೌಲರ್ ಆಗಿ ಅಷ್ಟು ರನ್ ಕೊಟ್ಟಿದ್ದು ನಿಜ ಬೇಜಾರಾಗ್ಬಿಡ್ತದೆ.
ಅಲ್ಲಿ ಬಾಲರ್ಗಿಂತ ಬ್ಯಾಟ್ಸ್ಮನ್ ಬಗ್ಗೆ ನಾವು ಹೊಗಳಿಕೆ ಮಾತಾಡಬೇಕು ಕ್ಲಾಸನ್ ಅವರು.
ಅಲ್ಲ, ನೀವು ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟಿದ್ದೀರಾ ಅದು ಇಂಪಾರ್ಟೆಂಟ್. ಎಲ್ಲರೂ ಕೂಡ ಮಾತನಾಡೋದೇನಪ್ಪ, ಈ ಲಾಸ್ಟ್ 40 ರನ್ ಬೇಕಾಗಿದೆ, 30 ಮೇಲೆ ಚಿಲ್ಲರೆ ರನ್ ಬೇಕಾಗಿದೆ.
ಅಲ್ಲ 18 ಬಾಲಲ್ಲಿ 60 ರನ್ನು ಹೆಂಗೆ ಚೇಂಜ್ ಮಾಡಿದ್ರು ಅಂದರೆ.
ಹೌದೌದೌದು. ನೋಡಿ, ಈಗ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ಈ 3 ಪಂದ್ಯಗಳನ್ನು ಆಡಿದ್ದಾರೆ, 3 ಪಂದ್ಯವೂ ಕೂಡ ಹೋಮ್ ಗ್ರೌಂಡಲ್ಲಿ ಗೆದ್ದಿರುವಂಥದ್ದು.
ಹ್ಮ್
ಸೊ ಇವತ್ತು ಕೂಡ ರಾಜಸ್ಥಾನ್ ಮತ್ತೆ LSC ಎರಡು ಟೀಮ್ ಕೂಡ ಆಡ್ತಾ ಇದೆ. ಸೊ ಅಲ್ಲಿ ಪ್ಲಸ್ ಪಾಯಿಂಟ್ ಇರೋದು RRಗೆ, ರಾಜಸ್ಥಾನ್ಗೆ, ಯಾಕಂದ್ರೆ ಹೋಮ್ ಗ್ರೌಂಡ್ ಇರೋದ್ರಿಂದ.
ಹ್ಮ್
ಸೊ ಹೇಗಿರ್ಬೋದು ಇವತ್ತಿನ ಪಂದ್ಯ?
ಖಂಡಿತ ಎರಡೂ ತಂಡಗಳು ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದ್ದಾವೆ. ಬಟ್ LSG ನನಗೆ ಒಂದು ಸ್ವಲ್ಪ ಬಾಲಿಂಗ್ನಲ್ಲಿ ವೀಕ್ನೆಸ್ ಅಂತ ಅನಿಸ್ತಾ ಇದ್ದರೆ, ರಾಜಸ್ಥಾನ್ ಬಾಲಿಂಗ್ನಲ್ಲೇ ತುಂಬ ಧಮಾಕ ಇದೆ. ಇವ್ರ ಬಾಲಿಂಗ್ ಆಡೋದು ತುಂಬ ಕಷ್ಟ. ಬ್ಯಾಟಿಂಗ್ನಲ್ಲಿ ಎರಡೂ ಕೂಡ ಅದೇ ಸ್ಟೆಬಿಲಿಟಿಯನ್ನು ಹೊಂದ್ಕೊಂಡಿದ್ದಾವೆ. ತುಂಬ ಒಳ್ಳೆ LSG ಅಂತೂ ನಾವು ಮಾತನಾಡಲೇಬೇಕು. ಎರಡು ಕಳೆದ ಸೀಸನ್ ಆಗಿರ್ಬೋದು, ಅಥವಾ ಹಿಂದಿನ ಸೀಸನ್ ಆಗಿರ್ಬೋದು, ಎರಡೂ ಸೀಸನ್ಗಳಲ್ಲೂ ಕೂಡ ಅದ್ಭುತವಾದ ಪ್ರದರ್ಶನವನ್ನು LSG ತಂಡ ತಗೊಂಡಿದೆ. ಬಟ್ ಇಲ್ಲಿ KL Rahul comeback ಆಗ್ತಾರೆ. ಒಂದು ಸ್ವಲ್ಪ ಇಂಜುರಿ ಇತ್ತು, ಸಾಕಷ್ಟು ಪಂದ್ಯಗಳನ್ನು ಹಿಂದೆ ಇಂಟರ್ನ್ಯಾಷನಲ್ ಪಂದ್ಯಗಳನ್ನು ಕೂಡ ಮಿಸ್ ಮಾಡ್ಕೊಂಡಿದ್ದಾರೆ. ಬಟ್ ಅವ್ರೇನಾದರೂ ಕಮ್ಬ್ಯಾಕ್ ಆಗ್ತಾರಾ ಇಲ್ವಾ ಅದೊಂದು ಸ್ವಲ್ಪ ಕನ್ಫ್ಯೂಸ್ ಇದೆ. ಬಟ್ RR ಅಲ್ಲಂತೂ ಬಟ್ಲರು, ಜೈಸ್ವಾಲು, ಸಂಜು ಸ್ಯಾಮ್ಸನ್, ರಿಯಾನ್ ಪರಾಗು, ಹೆಟ್ಮೇರು, ರೊಮೆನ್ ಪವೆಲು, ನೋಡಿ ನೀವು ಅದ್ಭುತವಾದಂಥ ಆಟಗಾರರಿದ್ದಾರೆ RR. ಇವತ್ತು ನಡೆಯುವಂಥ ಪಂದ್ಯ ಖಂಡಿತವಾಗ್ಲೂ ಮದಗಜಗಳು ಅಂತ ನಾವು ಅಂದ್ಕೊಳ್ಳೇಬೇಕು. ಬಟ್ಲರ್ ಓಪನಿಂಗಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ಆಮೇಲೆ ಇಲ್ಲಿಯೂ ಕೂಡ ಹಾಗೆ ಇದೆ, ಡಿಕಾಕು, ಪಡಿಕಲ್ಲು.
ಜೈಸ್ವಾಲ್ ಬೇರೆ ಫಾರ್ಮಲ್ ಇರೋದು.
ನನಗನ್ಸಿದ ಮಟ್ಟಿಗೆ ಎರಡೂ ತಂಡಗಳು ಸಮಾನವಾಗಿದೆ, 50-50 ಅನ್ಕೋತೀನಿ.
ಸಂಜಯ್, ಈಗ LSG ಅಂತ ಬಂದಾಗ ಅಲ್ಲಿ ಕನ್ನಡಿಗರು ಜಾಸ್ತಿ ಇದ್ದಾರೆ.
ಹೌದು, 3 ಜನ ಇದ್ದಾರೆ.
KL Rahul ಆಗಿರ್ಬೋದು, ಗೌತಮ್ ಆ್ಯಂಡ್ ದೇವದತ್ ಪಡಿಕಲ್.
ಪಡಿಕಲ್ಲು
ಹೇಗೆ 3 ಜನದ ಯಾವ ರೀತಿಯಾಗಿ ಪ್ರದರ್ಶನ ಬರ್ಬೋದು ಇವತ್ತಿನ ಪಂದ್ಯದಲ್ಲಿ?
ನಿನ್ನೆ ಮಯಾಂಕ್ ಅಗರ್ವಾಲ್ ಕೂಡ ಚೆನ್ನಾಗಿ ಆಡಿದ್ದಾರೆ. ಸೊ ಕಡಿಮೆ ಬಾಲಲ್ಲಿ ಇದ್ರೂ IPL ಇರೋದೇ ಕಡಿಮೆ ಬಾಲು. ಸೊ 120 ಬಾಲ್ಸಲ್ಲಿ ಒಂದು 10 ಬಾಲ್ಗೆ ಒಂದು ಒಳ್ಳೆ ಸ್ಟ್ರೈಕ್ ರೇಟ್ ಮೈಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು. ಸೊ 200 ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಮಾಡಿದ್ರೆ ಸಾಕು. ಸೊ ಇಲ್ಲಿ ನಮ್ಮ ಕನ್ನಡಿಗರು ಅದೇ ಕೆಲಸ ಮಾಡಬೇಕು ಇವತ್ತು. ನಮಗೆ RCB ಬಿಟ್ಟರೆ ಇನ್ನು ತುಂಬ ಫೇವ್ರೆಟ್ ಟೀಮ್ ಇದ್ದಿದ್ದು ಮೊದಲು ಪಂಜಾಬು. ಈಗ ಪಂಜಾಬ್ ರೀಪ್ಲೇಸ್ ಮಾಡಿರೋದು LSG. ಯಾವಾಗ KL Rahul ಆ ಕಡೆ ಕ್ಯಾಪ್ಟನ್ಸೇ ಆಗೋದ್ರು, ನಮಗೆ ಇನ್ನೊಂದು ತಂಡ ಇನ್ ಕೇಸ್ ಏನಾದರೂ ಇವರು ಪ್ಲೇ ಆಫ್ಸ್ಗೆ ಹೋಗಲಿಲ್ಲ ಅಂತಂದರೆ LSG ಗೆಲ್ಲಿ. ಸೊ ಇದು ಸುಮಾರು ಅಭಿಮಾನಿಗಳ ಕೋರಿಕೆ ಇದು. ಸೊ ಇನ್ ಕೇಸ್ ಏನಾದರೂ RCB ಏನಾದರೂ
ಗೌತಮ್ ಗಂಭೀರ್ ಇರಬೇಕಾಗಿತ್ತು, ಇನ್ನೂ ಮಜಾ ಇರ್ತಾ ಇತ್ತು ಅಲ್ಲಿ.
RCB ಖುಷಿ ಬರ್ತಿದ್ರು.
ಹೌದೌದು,
ಈಗ ಆ್ಯಕ್ಚುಲಿ KKR ಅಲ್ಲಿ ಇದೆ ಅದೇ ಜೋಶು, ಯಾಕಂದರೆ ಗೌತಮ್ ಗಂಭೀರ್ ಅಲ್ಲಿದ್ದಾರೆ, ಅಲ್ಲಿ ನಮ್ಮ ಮನೀಶ್ ಪಾಂಡೆ ಇದ್ದಾರೆ ಕನ್ನಡಿಗ.
ಹಾ,
ಹಾಂ ಹಾಂ ಹೌದೌದು.
ಹೌದು, ಅವ್ರನ್ನ ಯಾಕಂದರೆ ಬೆಂಚಲ್ಲಿ ಫೀಲ್ಡಿಂಗಲ್ಲಿ ಚೆನ್ನಾಗಿ ಅವರು ಸಬ್ಸ್ಟ್ಯೂಟ್ ತಗೊಂಡ್ರು. ಅದು ಬಿಟ್ಟರೆ ಆಲ್ಮೋಸ್ಟ್ ಆಲ್ ಅವ್ರನ್ನ ಒಂದು ಸ್ವಲ್ಪ ಚಾನ್ಸ್ ಕೊಡಬೇಕು KKR ಅವರು. ಮಿಡ್ಲ್ ಆರ್ಡ್ರು ಚೆನ್ನಾಗಿದೆ, ಫೀಲ್ಡಿಂಗಲ್ಲಿ ಬ್ಯಾಟಿಂಗಲ್ಲಿ ಅವ್ರದ್ದು ಚೆನ್ನಾಗಿದೆ KKR Manish ಪಾಂಡೆದು.
ಬಟ್ ಪಾಟೀಲ್ರೇ, ಇವತ್ತಿನ ಪಂದ್ಯ ರಾಜಸ್ಥಾನ ಅಂತ ಬಂದಾಗ ಬೌಲಿಂಗ್ ಚೆನ್ನಾಗಿದೆ, ಚಹಲ್ ಆಗಿರ್ಬೋದು, ಆಮೇಲೆ ಹಾಂ
ಹೌದು, ತುಂಬ ಚೆನ್ನಾಗಿದೆ. ಸೂಪರ್ ಸ್ಟಾರ್ಸ್ ಇರೋದಿಲ್ಲ ಇಲ್ಲಿ. ಚಾಹಲ್ ಇದ್ದಾರೆ, RCB ಬಿಟ್ಟು ಹೋದ್ಮೇಲೆ ಹೇಗೆ ಆಡ್ತಾ ಇದ್ದಾರೆ ಅಂತ
ಹ್ಞೂ
ಇನ್ನೊಂದು ಸರ್, ಇನ್ನೊಂದು ಅವಿಶ್ ಖಾನು RR ಬಂದ್ಬಿಟ್ಟಿದ್ದಾರೆ.
ಗೊತ್ತಿದೆ. ಮತ್ತು ಅಶ್ವಿನ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು
ಹೌದು, ಅವೇಶ್ ಖಾನ್ ಬೇರೆ ಇದ್ದಾರೆ. ಬಟ್ ಇವತ್ತು ಅವ್ರನ್ನ ಪ್ಲೇಯಿಂಗ್ 11 ಆಡಿಸ್ತಾರೆ, ಖಂಡಿತವಾಗ್ಲೂ ಆಡಿಸ್ತಾರೆ ಪ್ಲೇಯಿಂಗ್ 11.
ಅವಿಶ್ ಖಾನ್ ಆಪೋಸಿಟ್ ಟೀಮ್.
ಹಾಂ ಹೌದು ಹೌದು ಆಡಿಸ್ತಾರೆ.
ನೋಡಿ, ಅವೇಶ್ ಖಾನ್ ಆಡ್ಬೋದು, ಆಮೇಲೆ ಟ್ರೆಂಟ್ ಬೋಲ್ಟ್ ಇದ್ದಾರೆ, ಆಮೇಲೆ ಚೆಹಲು, ಆರ್ ಅಶ್ವಿನ್, ಧ್ರುವ ಜುರೆಲ್. ನೋಡಿ, 5 ಜನ ಎಂಥ ಘಟಾನುಘಟಿ ಬೌಲಿಂಗ್ ಇದೆ. ಇಂಥ ಬೌಲಿಂಗ್ ಪಡೆ ಇದ್ದಾಗ ತಂಡ ಒಂದು ಸ್ವಲ್ಪ ಆತ್ಮಸ್ಥೈರ್ಯ. ನೀವು 160 140 ಹೊಡೆದ್ರು ಕೂಡ ಎಲ್ಲೋ ಒಂದು ಗೆಲುವಿನ ಆತ್ಮಸ್ಥೈರ್ಯ. ಮೊನ್ನೆ ನಮ್ದು RCB ಆಯ್ತು ನೋಡಿ, 170+ ಹೊಡೆದ್ರು ಕೂಡ ನಮ್ಗೆ ಎಲ್ಲೋ ಬೌಲಿಂಗ್ ಸರಿ ಇಲ್ಲಪ್ಪ ಅಂದ್ಕೊಂಡಿದ್ವಿ, ಅದೇ ಥರನೇ ಆಯಿತು, ಈಸಿಯಾಗಿ ಗೆದ್ಬಿಟ್ರು. ಬಟ್ ಇಲ್ಲಿ RR ತುಂಬ ಚೆನ್ನಾಗಿದೆ. ನನಗೆ ಬ್ಯಾಟಿಂಗು ಏನು ಪ್ರಾಬ್ಲಮ್ ಅನ್ನಿಸ್ತಾ ಇಲ್ಲ ಇವ್ರದ್ದು.
ಹೌದು ಹೌದು,
ಬಟ್ಲರ್, ಜೈಸ್ವಾಲ್ ಒಂದು ಒಳ್ಳೆ ಆರಂಭವನ್ನಂತೂ ಖಂಡಿತವಾಗ್ಲೂ ಕಳೆದ ಬಾರಿನೂ ಕೊಟ್ಟಿದ್ರು. ಬಟ್ಲರ್ ಸ್ವಲ್ಪ ಕಮ್ಬ್ಯಾಕ್ ಆಗಬೇಕು ಈ ಸೀಸನ್ನಲ್ಲಿ. ಅವ್ರೇನಾದರೂ ಆರಂಭದಲ್ಲೇ ಅಬ್ಬರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ RRಗೆ ದೊಡ್ಡ ಮೊತ್ತ. ಆಮೇಲೆ Sanju Samson as a captain ಆಗಿ ಮುಂದುವರಿತಾ ಇದ್ದಾರೆ. ಆಮೇಲೆ ರಿಯಾನ್ ಪರಾಗ್ ನನಗೆ ಯಂಗ್ಸ್ಟರ್ಸ್ಗಳಲ್ಲಿ ಈ ವರ್ಷ ಮಿಂಚಬಹುದಪ್ಪ ಈ ಒಂದು ಎಮರ್ಜಿಂಗ್ ಪ್ಲೇಯರ್ ಅಂತ ಇರ್ತೀವಲ್ಲ, ಖಂಡಿತವಾಗ್ಲೂ ಒಳ್ಳೆ ಪರ್ಫಾರ್ಮ್ ಇದೆ.
ಡೊಮೆಸ್ಟಿಕಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಬರ್ತಾ ಇದ್ದಾರೆ.
ಈ ಸರಿ ಏನಾದರೂ ಇವ್ರಿಗೆ ಒಳ್ಳೆ ಅವಕಾಶಗಳು ಏನಾದರೂ ಸಿಕ್ಕರೆ ಖಂಡಿತವಾಗ್ಲೂ ಹೆಂಗೆ ನಮಗೆ ಬೇರೆ ಬೇರೆ ಆಟಗಾರರು ತಮ್ಮ ಮಿಂಚೆ ಹರಿಸಿದ್ರಲ್ಲ, ರಿಂಕು ಸಿಂಗ್ನಂಥವ್ರು, ಆಮೇಲೆ ಬೇರೆ ಬೇರೆ ಆಟಗಾರರು, ಅಂತಹ ಆಟಗಾರ ಒಳ್ಳೆ ಬ್ಯಾಟಿಂಗ್ ಲೈನಪ್ ಇದೆ, ಸ್ಟ್ರೈಕ್ ರೇಟ್ ಚೆನ್ನಾಗಿದೆ. ಇನ್ನು ಹೆಟ್ಮೇರ್ ಇದ್ದಾರೆ, ರೋಹನ್ ಪವೇಲು. ಖಂಡಿತವಾಗ್ಲೂ ಈ ತಂಡ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಸದೃಢವಾಗಿದೆ.
ಹಾಗಾದ್ರೆ ಕ್ವಿಕ್ ಆಗಿ ನಾವು ರಾಜಸ್ಥಾನದ ಹನ್ನೊಂದರ ಬಳಗವನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ.
ಎಸ್ ನೋಡ್ಬಿಡೋಣ.
ಯಾಕಂದ್ರೆ ಸಾಕಷ್ಟು ಜನ ಇದ್ದಾರೆ. ಮೊದಲ ಪಂದ್ಯದ ಇವರೇ ಇರಬೇಕು ಅಂತೇನಿಲ್ಲ, ಬಟ್ ಇವರಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಎಸ್ ಪಾಟೀಲ್ ರೇ, ಹನ್ನೊಂದರ ಬಳಗ ಬಂದಾಯ್ತು.
ಸಂಭಾವ್ಯ 11 ಬಳಗ, ಯಾಕಂದ್ರೆ ಯಾರು ಆಡಿಸ್ತಾರೋ ಗೊತ್ತಿಲ್ಲ, ಬಟ್ ಇವ್ರು ಆಡ್ಬೋದಪ್ಪ, ಇದು ತುಂಬ ಸ್ಟ್ರಾಂಗ್ ಅಂತ ಅನ್ಸುತ್ತೆ. ನಾನು ಅವಾಗಲೇ ಹೇಳ್ದಂಗೆ ಬಟ್ಲರು, ಯಶಸ್ವಿ ಜೈಸ್ವಾಲ್, ಸಂಜು ಸ್ಯಾಮ್ಸನ್ ಇರ್ತಾರೆ, ರಿಯಾನ್ ಪರಾಗ್ ಮಧ್ಯಮ ಕ್ರಮಾಂಕದಲ್ಲಿ ಕಳೆದ ಬಾರಿ ಕೂಡ ಕೈ ಹಿಡ್ಕೊಂಡಿದ್ರು. ಆಮೇಲೆ ಹೆಟ್ಮೇರ್ ಆ್ಯಸ್ ಅ ಫಿನಿಷರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಈ ಸರಿ ಅವ್ರ ಜೊತೆಗೆ ಸೇರಿಕೊಂಡಿದ್ದು ರೊಮನ್ ಪವೆಲ್. ನೋಡಿ, ಈಗ ಇತ್ತೀಚಿನ ಎಲ್ಲ T20 ಮಾದರಿಗಳಲ್ಲೂ ಕೂಡ ಮಿಂಚ್ತಾ ಇದ್ದಾರೆ. ಧ್ರುವ ಜುರೆಲ್, ಆರ್ ಅಶ್ವಿನ್, ಚಹಲ್, ಅವೇಶ್ ಖಾನ್, ಬೋಲ್ಟ್ ಎಂಥ ಬೌಲಿಂಗ್ ಲೈನಪ್ ಇದೆ. ಖಂಡಿತವಾಗ್ಲೂ ವಿಶ್ವಶ್ರೇಷ್ಠ ಆಟಗಾರರು ಇರೋದ್ರಿಂದ ಈ ತಂಡಕ್ಕೆ ಒಂದ್ಸರಿ ಪ್ಲಸ್ ಪಾಯಿಂಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಓಕೆ
ಬಟ್ RR ಮೊದಲ ಸೀಸನ್ ಗೆದ್ದಿದ್ದು ಇನ್ನೂ ಮಟ್ಟ ಗೆದ್ದೇ ಇಲ್ಲ, ನೋಡೋಣ ಈ ಸರಿ ಏನಾಗುತ್ತೋ ಅಂತ ಹೇಳಿ.
ಓಕೆ, ಈ ಟೀಮ್ ನೋಡಿದಾಗ ಏನು ಅನ್ಸುತ್ತೆ ಸಂಜಯ್ ನಿಮಗೆ?
ಇಲ್ಲಿ ಬೌಲಿಂಗ್ ಲೈನಪ್ ಚೆನ್ನಾಗಿದೆ, ಕ್ಯಾಪ್ಟನ್ಸಿ ಎಕ್ಸ್ಪೀರಿಯನ್ಸ್ ಇದೆ ಅವ್ರ ಕಡೆ. ಇನ್ನೊಂದು ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಡೆಫಿನೆಟ್ಲಿ ಇವ್ರದ್ದು ಒಂದು ಮಿಂಚ ಒಂದು ಬೌಲಿಂಗ್ ಅಟ್ಯಾಕ್ ಬರ್ಬೋದು. ಇವರು ಒಂದಷ್ಟು ಟಾಸ್ ಗೆದ್ದು ಬ್ಯಾಟಿಂಗ್ ತಗೊಂಡು ಒಂದಷ್ಟು ರನ್ನನ್ನು ಕೊಟ್ಟು ಅದಾದಮೇಲೆ ಬೌಲಿಂಗಿಂದ ಗೆಲ್ತಾರೆ ಅಂತನ್ನೋ ಒಂದೆಲ್ಲ ಲಕ್ಷಣಗಳು ಕಾಣ್ತಿದ್ದಾವೆ.
ಎಸ್ ಮಂಜುನಾಥ್, ಈಗ ಈ ಟೀಮ್ ನೋಡಿದಾಗ, RR team ನೋಡಿದಾಗ ಈ ಸಂಜು ಸ್ಯಾಮ್ಸನ್ ಸ್ಟಾರ್ಟಿಂಗ್ 2-3 ಪಂದ್ಯ ಚೆನ್ನಾಗಿ ಆಡ್ತಾರೆ, ಆಮೇಲೆ ಕಳೆದೋಗ್ಬಿಡ್ತಾರೆ. ಏನು ಮಿಸ್ಟೇಕ್ ಇರ್ಬೋದು ಅಂತೇಳಿ ಅಂದರೆ 2-3 ಪಂದ್ಯ ಚೆನ್ನಾಗಿ ಆಡ್ತಾರೆ, ಅದಾದ ನಂತರ IPL ಮುಗಿಯೋ ತನಕ ಅವ್ರ ಕಡೆಯಿಂದ ಉತ್ತಮ ರೀತಿಯಲ್ಲಿ ಪ್ರದರ್ಶನ ಬರೋದೇ ಇಲ್ಲ.
ಒಂದು ಕಡೆ ಕ್ಯಾಪ್ಟನ್ಸಿ ಅಂತ ಹೇಳ್ಬೋದು ಸರ್, ಇನ್ನೊಂದು ಕಡೆ ನೋಡ್ತಾ ಇದ್ರೆ ಮಿಡ್ಲ್ ಆರ್ಡ್ರ್ ಸ್ಟ್ರಾಂಗ್ ಕೊಡ್ತಿದ್ದಾರೆ. ರಿಯಾನ್ ಪರಾಗಿಂದ ಹಿಡಿದು ಸಿಮ್ರನ್ ಹೆಟ್ಮೇರ್ ಎಷ್ಟು ಮ್ಯಾಚ್ ಕೈ ಹಿಡಿದಾರೆ ಅಂದರೆ ಅವರಿಗೆ ರಾಜಸ್ಥಾನ ಒಂದು ರೇಂಜಿಗೆ ಇದೆಯಪ್ಪ ಅಂತಂದರೆ ಅದಕ್ಕೆ ಸಿಮ್ರನ್ ಹೆಟ್ಮೇರೇ ಕಾರಣ.
ಹೌದು.
ಈಗ ಹೊಸ್ದಾಗಿ ಆ್ಯಡ್ ಆಗಿದ್ದಾರೆ ಓಂ ಪವೆಲ್, ಅವರು ಸಹ ಆಲ್ರೌಂಡ್ರೆ, ವೆಸ್ಟ್ ಇಂಡೀಸಲ್ಲಿ ಆಲ್ರೌಂಡ್ ಪ್ಲೇಯರೇ. ಮುಂಚೆ DCಲಿ ಆಡ್ತಾಯಿದ್ರು, ಈ ವರ್ಷ ಅದೇ DC RR ಬಿದ್ದಾಗ ಒಂದ್ಸಲಿ 5 ಸಿಕ್ಸ್ ಹೊಡೆದ್ರು.
ಕೊನೆ ರಿಷಬ್ ಪಂತು ಕಾಂಟ್ರಿ ಇದಾದಾಗ ಆವಾಗ ನೋ ಬಾಲ್ ಕೊಟ್ರಿ ಅಂತೇಳಿ ಒಟ್ಟು ಏನೋ ಒಂದು ಗಲಿಬಿಲಿ ಆಯಿತು ಆವಾಗ RR DC ಪೋವೆಲ್ದು.
ಹೌದು ಹೌದು, ಪೋವೆಲ್ದು.
So bowling
okay okay, ಕ್ವಿಕ್ಕಾಗಿ LSG ನೋಡೋಣ. ಅಂದರೆ LSG ಕಡೆಯಿಂದ, ಅಂದರೆ ಲಕ್ನೋ ಸೂಪರ್ ಜೈಂಟ್ಸ್ ಕಡೆಯಿಂದ ಯಾವ ರೀತಿಯಾಗಿ ಇವತ್ತಿನ ಪಂದ್ಯದಲ್ಲಿ ಅವರ 11ರ ಬಳಗ ಇರುತ್ತೆ ಅಂತೇಳಿ, ಯಾಕಂದರೆ ಅವರು ಕೂಡ ಟೀಮ್ ಚೆನ್ನಾಗಿದೆ.
ಚೆನ್ನಾಗಿದೆ. ನೀವು ಹೊಸ ಟೀಮ್ ಕಟ್ಟಿದಾಗ ಇಂಥ ಒಳ್ಳೆ ಟೀಮ್ನ ಬಂದಿದ್ದು ಖಂಡಿತವಾಗ್ಲೂ ಪ್ಲಸ್.
ಹೌದು,
ಮೊದಲ ಸೀಸನಲ್ಲಿ ಫೈನಲ್ಗೆ ಹೋಗಿದ್ರು, ಆಮೇಲೆ ನಂತರ ಕಳೆದ ವರ್ಷದಲ್ಲಿ ಎಲಿಮಿನೇಟರ್ ಪಂದ್ಯ ಆಡಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಆರಂಭಿಕ ಜೋಡಿ ಚೆನ್ನಾಗಿದೆ. ಕ್ವಿಂಟನ್ ಡಿಕಾಕ್ ಆಗಿರ್ಬೋದು, ದೇವದತ್ ಪಡಿಕಲ್ ನೋಡಿ ನಮ್ಮ ಕರ್ನಾಟಕದಿಂದ ಹೋದವರು, ದೀಪಕ್ ಕೂಡ ಆ್ಯಸ್ ಅ ಫಿನಿಷರ್ ಆಗಿ ಕೂಡ ಬರ್ಬೋದು. KL Rahul ಆಡೋ ಡೌಟ್ ಅಂತ ಅನಿಸ್ತಾ ಇದೆ, ಬಟ್ ಇಂಜುರಿಯಿಂದ ಬರ್ತಾರಲ್ಲ ನನಗೆ ಗೊತ್ತಿಲ್ಲ. ಬಂದರೆ ಈ ತಂಡಕ್ಕಂತೂ plus. Nicholas Pooran as a finisher ಆಗಿ ಕಾಣಿಸ್ಕೊಳ್ತಾರೆ. ಆಯುಷ್ ಬಡೋನಿ ಕಳೆದ ಸೀಸನಲ್ಲೂ ಕೂಡ ಚೆನ್ನಾಗಿ ಆಡಿದರು. ಸ್ಟೋಯ್ನಿಸ್ ಆಸ್ಟ್ರೇಲಿಯಾ ಆಟಗಾರ ಆ್ಯಸ್ ಎ ಆಲ್ರೌಂಡರ್ ಆಗಿ ನಿಮಗೆ ಕಾಣಿಸ್ಕೊಳ್ತಾರೆ. ಕೃಣಾಲ್ ಪಾಂಡ್ಯ ಆಲ್ರೌಂಡರು, ತಂಡವನ್ನು ಫಿನಿಶ್ ಮಾಡೋದ್ರಲ್ಲೂ ಕೂಡ ಎತ್ತಿದ್ದಕ್ಕೆ ಖಂಡಿತವಾಗ್ಲೂ ಚೆನ್ನಾಗಿ ಆಡ್ತಾರೆ. ನವೀನ್ ಉಲ್ ಹಕ್ ಎಲ್ರಿಗೂ ಗೊತ್ತಿದೆ, ಕಳೆದ ಬಾರಿ ಏನೇನು ಕಿರಿಕಾಗಿತ್ತು, ಆ ಆಟಗಾರ ಇದ್ರೇನು ಒಳ್ಳೇದು, ನಮಗೂ ಒಂದು ಸ್ವಲ್ಪ ಮಜಾ ಬರುತ್ತೆ. ಇನ್ನು ಯಶ್ ಠಾಕೂರ್ ಆಗಿರ್ಬೋದು, ರವಿ ಬಿಷ್ಣೋಯ್ ಅಂತೂ ನಿಮ್ಮ ಬೌಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾರೆ. 11ರ ಬಳಗ ಖಂಡಿತವಾಗ್ಲೂ ಸ್ಟ್ರಾಂಗ್ ಇದೆ. ಬಟ್ ಬೌಲಿಂಗ್ ವಿಭಾಗದಲ್ಲಿ ಇನ್ನೊಬ್ಬ ಸ್ಪೆಷಲಿಸ್ಟ್ ವೇಗದ ಬೌಲರ್ ಇದ್ದಿದ್ರೆ ಈ ತಂಡ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಅನ್ನಿಸ್ತಿತ್ತು ನನಗೆ.
ಎಸ್, ಎರಡು ಟೀಮ್ನ ಹೋಲಿಕೆ ಮಾಡಿದಾಗ ಇಲ್ಲಿ ಯಾರು ನಿಮ್ಗೆ ಯಾರ ಟೀಮ್ ಸ್ಟ್ರಾಂಗ್ ಅಂತ ಅನ್ಸುತ್ತೆ?
ಸೊ ಇಲ್ಲಿ ಇನ್ ಕೇಸ್ ಏನಾದರೂ ರಾಹುಲ್ ಕ್ಯಾಪ್ಟನ್ಸಿಂದ ಹೊರಗುಳಿದ್ರೆ, ಅವ್ರ ಇಂಜುರಿಯಿಂದ ಬರ್ದೆ ಫಸ್ಟ್ ಮ್ಯಾಚ್ ಯಾರೋ ಇನ್ನೊಬ್ರು ಮಾಡಿದ್ರೆ ಕ್ಯಾಪ್ಟನ್ಸಿ, ಅಲ್ಲಿ ತೊಂದರೆ ಉಂಟಾಗ್ಬೋದು ಇವ್ರಿಗೆ, LSG ಅವ್ರಿಗೆ. ಅವಾಗ ಡೆಫಿನೆಟ್ಲಿ ನಮ್ಮ ರಾಜಸ್ಥಾನ್ ಅವರೇ ಹೊಡಿತಾರೆ ಈ ಒಂದು ಮ್ಯಾಚ್. ಇಲ್ಲ ರಾಹುಲ್ ಬಂದಾಗ ಅವ್ರಿಗೆ ಇರೋ ಒಂದು ಬೌಲಿಂಗಲ್ಲಿ ಯೂನಿಟಲ್ಲಿ ಯಾರ್ಯಾರನ್ನ ಯಾವಾಗ ಯಾವಾಗ ಬಳಸ್ಬೋದು, ಸೊ ಅದು ಒಂದು ಐಡಿಯಾ ಇದೆ ಅವ್ರಿಗೆ. ಸೊ ಈಗ ಫ್ರೆಶ್ ಟೀಮ್ ಆಗಿರೋದ್ರಿಂದ ಎಲ್ಲ ಒಂಚೂರು ಮಿಕ್ಸಪ್ ಆಗಿದ್ದಾರೆ. ಈಗ ಟೀಮ್ ಹೊಸಬ್ರು ಪ್ಲೇಯರ್ಸ್ ಬಂದಿದ್ದಾರೆ, ಸೇಮ್ ಸೇಮ್ ಟೀಮಿಂದ ಆ ಕಡೆಯಿಂದ ಈ ಕಡೆ ಬಂದಿದ್ದಾರೆ, ಈ ಕಡೆಯಿಂದ ಎಲ್ಲ ಗೊತ್ತಿರುತ್ತೆ, ಎಲ್ಲ ಸ್ಟ್ರಾಟಜೀಸ್ ಅವರು, ಅವ್ರ ವೀಕ್ ಪಾಯಿಂಟ್ಸು ಮತ್ತು ಅವರ ಒಂದು ಸ್ಟ್ರಾಂಗ್ ಪಾಯಿಂಟ್ಸು ಗೊತ್ತಿರುತ್ತೆ. ಇದ್ರ ಮೇಲೆ ಒಂಚೂರು ವರ್ಕೌಟ್ ಮಾಡ್ಬೋದು. ಏನು ಇನ್ ಕೇಸ್ ಏನಾದರೂ ಅಂದರೆ ಆನ್ ಫೀಲ್ಡಲ್ಲಿ ಒಂದು ಡಿಸಿಷನ್ಸ್ ತಗೊಳ್ಳೋದಿದೆಯಲ್ಲ ಆಸ್ ಎ ಕ್ಯಾಪ್ಟನ್ನು, ಅದು ತುಂಬ ಕ್ರೂಷಿಯಲ್ ಆಗುತ್ತೆ ಅದು ಮ್ಯಾಚ್ ವಿನ್ ಆಗೋದಕ್ಕೆ. ಇಲ್ಲಿ ಏನಾದರೂ ಆ ಜಾಗದಲ್ಲಿ ಬೇರೆ ಯಾರಾದರೂ ಇನ್ನೊಬ್ರು ಕ್ಯಾಪ್ಟನ್ಸಿ ಮಾಡಿದಾಗ ರಾಜಸ್ಥಾನ್ಗೆ ಈಸಿಯಾಗಿ ಮ್ಯಾಚ್ ಕೈ ಬಿಟ್ಕೊಟ್ಟಂಗೆ ಆಗುತ್ತೆ.
ಇಲ್ಲಿ ತನಕ ಹಿಸ್ಟ್ರಿ ನೋಡಿದಾಗ ರಾಜಸ್ಥಾನ ಅಂತ ಬಂದಾಗ ಅವರ ಹೋಮ್ ಗ್ರೌಂಡಲ್ಲಿ ಅವರ ರೆಕಾರ್ಡ್ ಚೆನ್ನಾಗಿದೆ. ಸೊ ಹಾಗಾಗಿ ಜೊತೆಗೆ LSGಗೆ ಪಾಟೀಲ್ ಸರ್ ಹೇಳಿದಾಗೆ LSG ಕಡೆಯಿಂದ ಅಷ್ಟು ಉತ್ತಮ ಬೌಲರ್ಸ್ ಏನು ಕಾಣ್ತಾ ಇಲ್ಲ ಹೋಲಿಕೆ ಮಾಡಿದ್ರೆ, ರಾಜಸ್ಥಾನ್ಗೆ ಹೋಲಿಕೆ ಮಾಡಿದ್ರೆ.
ಹೌದು ಹೌದು ಹೌದು,
ಸೊ ಹಾಗಾಗಿ ರಾಜಸ್ಥಾನ್ಗೆ ಒಳ್ಳೆ ಪ್ಲಸ್ ಪಾಯಿಂಟಾ ಇವತ್ತಿನ ಪಂದ್ಯದಲ್ಲಿ?
100% ಸರ್. ಯಾಕೆಂದರೆ ನಾವು ಈಗ ನೀವು ಹೇಳ್ದಂಗೆ ಹೋಮ್ ಗ್ರೌಂಡಲ್ಲಿ ಪ್ಲಸ್ ಇದೆ. ಯಾಕಂದರೆ ಅವ್ರದ್ದು ಹೋಮ್ ಗ್ರೌಂಡು, ಏನಾದ್ರೂ ಪಿಚ್ಚು ಗೊತ್ತಿರುತ್ತೆ. ಯಾಕಂದರೆ ಅವ್ರು ಪ್ರಾಕ್ಟೀಸ್ ಮ್ಯಾಚೆಲ್ಲ ಅಲ್ಲೇ ಆಡಬೇಕು, ಯಾರು ಹೆಂಗೆ ಬಾಲಿಂಗ್ ಬರುತ್ತೆ, ಹೆಂಗೆ ಬ್ಯಾಟಿಂಗ್ ಆಡ್ಬೋದು ಅಂತ ಗೊತ್ತಿರ್ತದೆ. ಸೊ ಹಂಗಾಗಿ ಅವರಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದು.
ಎಸ್, ಮಾತಾಡೋಣ. ಇದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿರುವಂಥ ಪಂದ್ಯ, ಅದಲು ಬದಲು ಆಗಿರುವಂಥ ಪಂದ್ಯ ಅದು.
ದೊಡ್ಡ ಮ್ಯಾಚ್ ಇದೆ.
ಹಾರ್ದಿಕ್ ಪಾಂಡ್ಯ ಅಲ್ಲಿ ಹೋಗಿರೋದು, ಎಸ್, ಅದ್ರ ಬಗ್ಗೆ ಮಾತಾಡೋಣ.
ಹೌದು ಹೌದು
ಅದಕ್ಕಿಂತ ಮೊದಲು ಚಿಕ್ಕದೊಂದು ಬ್ರೇಕ್ ತಗೊಂಡು ಬಂದ್ಬಿಡೋಣ. ಸ್ನೇಹಿತರೆ, ಬ್ರೇಕ್ ಆದ ಬಳಿಕ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ಪಂದ್ಯ ಇರುವಂಥದ್ದು ಗುಜರಾತ್ ಆ್ಯಂಡ್ ಮುಂಬೈ. ಅಂದರೆ ಅಲ್ಲಿ ಸಪೋರ್ಟ್ ಹೇಗಿರುತ್ತೆ ಅನ್ನೋದು ಬಹಳ ಕುತೂಹಲ ಇದೆ. ಜೊತೆಗೆ ಹಾರ್ದಿಕ್ ಪಾಂಡ್ಯಗೆ ಏನೆಲ್ಲ ಚಾಲೆಂಜ್ ಇರುತ್ತೆ ಇವತ್ತಿನ ಪಂದ್ಯದಲ್ಲಿ ಅನ್ನೋದ್ರ ಬಗ್ಗೆ ಮಾತನಾಡ್ತೀವಿ. ಇವತ್ತು ಸಂಜೆ ಮುಂಬೈ ಹಾಗೂ ಗುಜರಾತ್ ನಡುವೆ ಹೈ ವೋಲ್ಟೇಜ್ ಕದನ ಇದೆ. ಹೈ ವೋಲ್ಟೇಜ್ ಕದನ ಆಗೋದಕ್ಕೆ ಕಾರಣ ಏನು ಅಂತಂದರೆ ಗುಜರಾತಿಂದ ಮುಂಬೈ ಕಡೆಗೆ ಶಿಫ್ಟ್ ಆಗಿದ್ದಾರೆ ಹಾರ್ದಿಕ್ ಪಾಂಡ್ಯ. ಸೊ ಹಾಗಾಗಿ ಹಾರ್ದಿಕ್ ಪಾಂಡ್ಯಗೆ ಇರುವಂಥ ಚಾಲೆಂಜಸ್ ಏನು ಎಲ್ಲದರ ಬಗ್ಗೆ ಮಾತನಾಡ್ತೀವಿ. ಅದಕ್ಕಿಂತ ಮೊದಲು ಮುಂಬೈನ ಪ್ರಮುಖ ಆಟಗಾರರು ಅಂದರೆ ಹನ್ನೊಂದರ ಬಳಗ ಯಾವ ರೀತಿಯಾಗಿದೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಯಾಕಂದ್ರೆ ಹನ್ನೊಂದರ ಬಳಗದ ಮೇಲೆ ಯಾವ ರೀತಿಯಾಗಿ ಇವರ ಆಟದ ಪ್ರದರ್ಶನ ಇರುತ್ತೆ ಅಂತೇಳಿ. ಎಸ್ ಪಾಟೀಲ್, ಈಗ ಮುಂಬೈ ಕಡೆಯಿಂದ ಹನ್ನೊಂದರ ಬಳಗವನ್ನ ಈಗಾಗಲೇ ನಾವು ಆರಿಸಿದ್ದೀವಿ. ಸೊ ಇದೇ ಇರುತ್ತಾ ಅಥವಾ ಏನಾದರೂ ಚೇಂಜಸ್ ಇರುತ್ತಾ?
ಇದೇ ಇರ್ಬೋದು ಅಂತ ನಾನು ಕೂಡ ಅನ್ಕೋತೀನಿ. ತುಂಬ ಸ್ಟ್ರಾಂಗ್ ಆಗಿ ಇದೆ. ಹಾರ್ದಿಕ್ ಪಾಂಡ್ಯ ಕಮ್ ಬ್ಯಾಕ್ ಗರ್ವಾಪ್ಸಿ ಆಗಿದ್ದಾರೆ. ನೋಡಬೇಕು ಎಂಥ ಪ್ರದರ್ಶನ ಬರುತ್ತೆ ಅಂತ ಹೇಳಿ. ಖಂಡಿತ ಅಭಿಮಾನಿಗಳಂತೂ ಬೇಜಾರಾಗಿದ್ದಾರೆ, ಇಲ್ಲ ಅನ್ನಲ್ಲ. ಬಟ್ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಏನಾದರೂ ಫೇಲ್ ಆದರೆ ಅದರಷ್ಟು ದೊಡ್ಡ ನಷ್ಟ ಆ ಫ್ರಾಂಚೈಸಿಗೆ ಯಾವುದೂ ಇಲ್ಲ ಅಂತ ನಾನು ಅನ್ಕೋತೀನಿ. ಓಕೆ, ಒಂದು ಲೆಕ್ಕಾಚಾರದಲ್ಲಿ 11ರ ಬಳಗವನ್ನು ನೋಡೋದಾದ್ರೆ ಹಾರ್ದಿಕ್ ಪಾಂಡ್ಯ ಆಸ್ ಅ ಕ್ಯಾಪ್ಟನ್ ಆಗಿ ಮುಂದುವರಿತಾ ಇದ್ದಾರೆ. ನಿಮಗೆ ಹಳೆಯ ನಾಯಕ ರೋಹಿತ್ ಶರ್ಮಾ ಕೂಡ ಈ 11ರ ಬಳಗದಲ್ಲಿ ಖಂಡಿತವಾಗ್ಲೂ ಇರ್ತಾರೆ. ಆಸ್ ಅ ಓಪನಿಂಗ್ ಆಗಿ ಕೂಡ ಕಾಣಿಸ್ಕೊಳ್ತಾರೆ. ಇನ್ನು ಇಶಾಂತ್ ಕಿಶನ್ ಆಗಿರ್ಬೋದು, ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು, ತಿಲಕ್ ವರ್ಮಾ ಆಗಿರ್ಬೋದು, ಟಿಮ್ ಡೇವಿಡ್ ನೋಡಿ ಆಸ್ ಅ ಫಿನಿಷರ್ ಆಗಿ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾರೆ. ಕಳೆದ ಸೀಸನಲ್ಲೂ ಕೂಡ ತುಂಬ ಒಳ್ಳೆ ಬ್ಯಾಟಿಂಗನ್ನು ಮಾಡಿದರು, ಬೌಲಿಂಗನ್ನು ಕೂಡ ಮಾಡಿದರು. ಪಿಯೂಷ್ ಚಾವ್ಲಾ ಈ ತಂಡದ ಟ್ರಂಪ್ ಕಾರ್ಡ್. ನಾವು ಅಂದ್ಕೊಂಡಿದ್ವಿ ಕಳೆದ ಸೀಸನಲ್ಲಿ ಇವರು ಇಷ್ಟು ಚೆನ್ನಾಗಿ ಬೌಲಿಂಗ್ ಹಾಕ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಈ ಸರಿನೂ ಕೂಡ 11ರ ಬಳಗದಲ್ಲಿ ಇವರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಇನ್ನು ಕುಮಾರ್ ಕಾರ್ತಿಕೇಯ ಆಗಿರ್ಬೋದು, ಜಸ್ಪ್ರೀತ್ ಬೂಮ್ರಾ ಈ ತಂಡದ ಮೇನ್ ಟ್ರಂಪ್ ಬೌಲಿಂಗು. ಆರಂಭದಲ್ಲಿ ವಿಕೆಟ್ನ ತೆಗೆದುಕೊಳ್ಳೋಕೆ, ಡೆತ್ ಓವರ್ಸ್ನಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ಈ ಆಟಗಾರ ಬೇಕು, ವಿಶ್ವದ ಶ್ರೇಷ್ಠ ಆಟಗಾರ. ಮತ್ತು ಈ ಬಾರಿ ಈ ತಂಡಕ್ಕೆ ಹೊಸದಾಗಿ ಸೇರಿಸಿಕೊಂಡಿದ್ದಾರೆ ಏನು ಜೆರಾಲ್ಡ್ ಕೋಟ್ಜಿ. ಇವರು ಈ ತಂಡದ ಪ್ರಮುಖ ಅಸ್ತ್ರ ಆಗಬಹುದು, ಯಾಕಂದರೆ ಈ ಬಾರಿನೇ ತೆಗೆದುಕೊಂಡಿದ್ದಾರೆ.
ಅವರು ಚೆನ್ನಾಗಿ ಮಾತು.
ಸೌತ್ ಆಫ್ರಿಕಾ ಭಾರತದ ವಿರುದ್ಧ ತುಂಬ ಚೆನ್ನಾಗಿ ಮಾಡಿದರು, ವಿಶ್ವಕಪ್ನಲ್ಲಿ ಒಳ್ಳೆ ವಿಕೆಟ್ಸ್ಗಳನ್ನ ತಗೊಂಡಿದ್ರು. ಇನ್ನು ಲುಕ್ ವುಡ್ ಇವರು ಕೂಡ ಬೌಲಿಂಗ್ ಅಸ್ತ್ರವನ್ನಾಗಿ ಮಾಡ್ಬೋದು. ಈ 11ರ ಬಳಗ ನನಗನ್ಸಿದ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ. ಬಟ್ ಅಭಿಮಾನಿಗಳ ಆಶಯ ಖಂಡಿತವಾಗ್ಲೂ ರೋಹಿತ್ ಶರ್ಮಾ ಇರಬೇಕು ಅಂತ.
ಎಸ್,
ಬಟ್ ಬದಲಾವಣೆ ಅಂತೂ ಬೇಕೇ ಬೇಕು. ಇದೆಲ್ಲ ಬಿಸ್ನೆಸ್ ಇರೋದರಿಂದ ಇದು ನೋಡಬೇಕು ಏನಾಗುತ್ತೆ.
ಸಹಜ. ಅಂದರೆ ಅದೇ ಅಭಿಮಾನಿಗಳು ಕೂಡ ಅರ್ಥ ಮಾಡ್ಕೊಳ್ತಾರೆ ಅನ್ಕೊಳ್ಳೋಣ.
ಸಹಜ ಅವೆಲ್ಲ ಆಗೋದು, ನೋಡೋಣ.
ಯಾಕಂದರೆ ಈ IPL ಅಂದರೆ ನಿಂಗೆ ಸ್ವಲ್ಪ ದಿನ ಇಲ್ಲಿ ಇರ್ತಾರೆ, ಆಮೇಲೆ ಅವ್ರು ಹೋಗ್ತಾರೆ.
ಎಲ್ಲ ಬೇಜಾರು, ಒಂದು ಸಣ್ಣ 5 ಸರಿ ಕಪ್ ಗೆಲ್ಲಿಸ್ಕೊಟ್ಟಿದ್ದಾರೆ, ಅವ್ರಿಗೆ ಯಾಕೆ ಹೀಗೆ ಮಾಡಿದ್ರು ಅನ್ನೋಂಥ ಬೇಜಾರಿದೆ. ಬಟ್ ನೋಡೋಣ ಏನಾಗುತ್ತೋ.
ಹಾಗಾದ್ರೆ ಕ್ವಿಕ್ ಆಗಿ GT ಅವರ ಪ್ಲೇಯಿಂಗ್ 11 ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. GT ಕಡೆಯಿಂದ ಯಾರೆಲ್ಲ ಇರ್ಬೋದು ಅಂದರೆ ಮುಂಬೈನ ಬಗ್ಗು ಬಡಿಯೋದಕ್ಕೆ GTಯ 11ರ ಬಳಗ ಯಾವ ರೀತಿಯಾಗಿ ಇದೆ ಅಂತೇಳಿ. ಎಸ್ ಪಾಟೀಲ್, ಶುಭ್ಮನ್ ಗಿಲ್ ಇದ್ದಾರೆ, ಕ್ಯಾಪ್ಟನ್ ಆಗಿ ಬರ್ತಾ ಇದ್ದಾರೆ.
ಎಸ್, ಖಂಡಿತ ಭಾರತ ತಂಡದ ಮುಂದಿನ ಫ್ಯೂಚರು ನಮಗೆ ಶುಭ್ಮನ್ ಗಿಲ್ ಖಂಡಿತವಾಗ್ಲೂ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಮುಂದುವರಿತಾ ಇದ್ದಾರೆ. ಒಳ್ಳೆ ಖುಷಿ ಕೊಡುತ್ತೆ ಇಂಥ ಯಂಗ್ಸ್ಟರ್ಸ್ಗೆಲ್ಲ ಕ್ಯಾಪ್ಟನ್ಸಿ ಕೊಡೋದು. ಮ್ಯಾಥ್ಯೂ ವೇಡ್ ಖಂಡಿತವಾಗ್ಲೂ ಈ ಒಂದು ಪಂದ್ಯದಲ್ಲಿ as a wicket keeper batsman ಆಗಿರ್ತಾರೆ. ಸಾಯಿ ಸುದರ್ಶನ್ ಎಂಥ ಆಟ ಆಡಿದರು ಲಾಸ್ಟ್ ಟೈಮ್, ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಕೇನ್ ವಿಲಿಯಮ್ಸನ್ ಈ ತಂಡದ ಮಧ್ಯಮ ಕ್ರಮಾಂಕದಲ್ಲಿ ಬೆನ್ನೆಲುಬು ಅಂತ ಹೇಳ್ಬೋದು. ಡೇವಿಡ್ ಮಿಲ್ಲರ್ ಎಂಥದ್ದೇ ಸ್ಕೋರ್ ಇದ್ದರೂ ಕೂಡ ಅದನ್ನು ಚೇಸ್ ಮಾಡೋದಕ್ಕೆ ಅಥವಾ ಬಿಗ್ ಸ್ಕೋರ್ನ ತಂದಿಡೋದಕ್ಕೆ ಇವರ ಒಂದು ಆಟ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಭಿನವ್ ಮನೋಹರ್ ಆಗಿರ್ಬೋದು, ವಿಜಯ್ ಶಂಕರ್ ಕಳೆದ ಸೀಸನಲ್ಲಿ ಎಂಥ ಆಟ ಆಡಿದ್ರಪ್ಪ, ಓ ನಿಜವಾಗ್ಲೂ ಅದ್ಭುತವಾಗಿ ಆಡಿದ್ರು.
2.2
ನಾನು ಅನ್ಕೊಂಡಿರ್ಲಿಲ್ಲ ಇವರಿಂದ ಇಂಥ ಒಂದು ಬ್ಯಾಟಿಂಗ್ ಬರುತ್ತೆ ಅಂತ ತುಂಬ ಅದ್ಭುತವಾಗಿ ಆಡಿದರು. ರಶೀದ್ ಖಾನ್, ಕಾರ್ತಿಕ್ ತ್ಯಾಗಿ, ಉಮೇಶ್ ಯಾದವ್ ಖಂಡಿತವಾಗ್ಲೂ ಇರ್ತಾರೆ. ಒಂದು ಸ್ವಲ್ಪ ಜಾಸ್ತಿ ರನ್ ಬಿಟ್ಕೊಡ್ತಾರೆ. ಬಟ್ ಈ ಸರಿ ನೋಡೋಣ, ಅದೃಷ್ಟ ಏನಾದರೂ GT ಕಡೆ ಬಂದ ಮೇಲೆ ಚೇಂಜ್ ಆಗುತ್ತಾ. ಇನ್ನು ಸಾಯಿ ಕಿಶೋರ್ ಕಳೆದ ಸೀಸನಲ್ಲಿ ಚೆನ್ನಾಗಿ ಹಾಕಿದ್ರು. ಇದು ಕೂಡ ಈ ತಂಡನೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ಅನಿಸುತ್ತೆ. ಆ್ಯಸ್ ಎ ಕ್ಯಾಪ್ಟನ್ ಆ ಕಡೆ ಹೋಗಿದ್ರು ಕೂಡ ಇಲ್ಲಿ ಇದು ಸ್ಟ್ರಾಂಗ್ ಆಗಿದೆ ಇದೆ. ಹೇಮಕುಮಾರ್.
ಎಸ್ ಸಂಜಯ್ ಅವರೇ, ಈಗ ಎರಡು ಟೀಮ್ನ ನೋಡಿದಾಗ GT ಮತ್ತು MI ನೋಡಿದಾಗ ಅಲ್ಲಿ ಮುಂಬೈ ಕಡೆಯಿಂದ ಹಾರ್ದಿಕ್ ಪಾಂಡ್ಯ ಅವರು ಬರ್ತಾ ಇದ್ದಾರೆ ಕ್ಯಾಪ್ಟನ್ ಆಗಿ, ಅಲ್ಲಿ ರೋಹಿತ್ ಶರ್ಮಾ ಅವರು ಇದ್ದಾರೆ. ಬಟ್ ಎಲ್ಲರ ಪ್ರಶ್ನೆ ಏನು ಅಂತಂದರೆ, ಇದು ಒಂದು ವರ್ಷ ಬೇಕಿರಲಿಲ್ಲ ಹಾರ್ದಿಕ್ ಪಾಂಡ್ಯ ಅವರ, ನೀ ಆಯ್ತಪ್ಪ ಇದೊಂದು ವರ್ಷ ಹಾರ್ದಿಕ್ ಪಾಂಡ್ಯ ಅವರ ನೇತೃತ್ವದಲ್ಲಿ ಇರು, ಸೊ ನೋಡ್ಕೊ, ನೆಕ್ಸ್ಟ್ ಇವ್ರದ್ದು ರೋಹಿತ್ ಶರ್ಮಾ ಅವರು ಇರಲ್ಲ, ನೀವು ನಿಮ್ಮ ಮೇಲೆ ಕೊಡಬಹುದಿತ್ತು ಅಂತ ಆ ರೀತಿಯ ಚರ್ಚೆ ಆಗಬಹುದು ಆಗಿತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಅಲ್ಲಿ ಮಾಡಿದ್ದಾರೆ, ಕ್ಯಾಪ್ಟನ್ ಮಾಡಿದ್ದಾರೆ. ಹಾಗಾಗಿ ಇದರಿಂದ ಎಲ್ಲೋ ಒಂದು ಕಡೆ ರೋಹಿತ್ ಶರ್ಮಾ ಅವರ ಅಭಿಮಾನಿಗಳಿಗೆ ಬೇಸರ ಇದೆ. ಸೊ ಇವತ್ತಿನ ಪಂದ್ಯ ಹೇಗಿರ್ಬೋದು ಅಂತೇಳಿ.
ಇಲ್ಲ, ಇದು ಕ್ವಿಕ್ ಆಗಿ ಅವ್ರನ್ನ ತಂದಿರೋದಕ್ಕೆ ಕಾರಣನೇ ನಾವು ಫ್ಯೂಚರ್ ನೋಡೋದಕ್ಕೆ ಮುಂಬೈ. ಸೊ ಈಗ ಇಲ್ಲಿ ಹಾರ್ದಿಕ್ ಆಲ್ರೆಡಿ ಆಡಿದ್ದಾರೆ ಮುಂಬೈಯಲ್ಲಿ, ಇವರು ಕ್ಯಾಪ್ಟನ್ಸಿಯಲ್ಲಿ, ರೋಹಿತ್ ಅವರು ಕ್ಯಾಪ್ಟನ್ಸಿಯಲ್ಲಿ ಆಲ್ರೆಡಿ ಆಡಿದ್ದಾರೆ. ಸೇಮ್ ಸ್ಟ್ರಾಟಜಿಸ್ ಬರುತ್ತೆ. ಸೊ ಆಲ್ರೆಡಿ ವಿನ್ನಿಂಗ್ ಕ್ಯಾಪ್ಟನ್ ಅವರು. ಸೊ ಆಲ್ರೆಡಿ ಒಂದ್ಸಾರಿ ಗೆಲ್ಸ್ಕೊಟ್ಟಿದ್ದಾರೆ. ಹೆಂಗ್ ಟೀಮನ್ನು ಇಟ್ಕೊಂಡು ಗೆಲ್ಲೋದು ಅಂತಂದರೆ ಅದೊಂದು ರನ್ಸ್ ಬರುತ್ತೆ, ಎಲ್ಲ ಬರುತ್ತೆ. ಆದರೆ ಯಾವ ಮೂಮೆಂಟಲ್ಲಿ ಯಾವ ರೀತಿ ಪ್ಲೇಯರ್ಸನ್ನೆಲ್ಲ ಇವರು ಹೆಂಗೆ ಅವರು ಹೆಂಗೆ, ಸೊ ಈ ಒಂದು ಎಲ್ಲ ಯಂಗ್ ಪ್ಲಸ್ ಇವರ ಆಲ್ರೆಡಿ ಒಂದು ರೋಹಿತ್ ಶರ್ಮಾ ಹತ್ರ IPL winner ಅವರು, ಅಂದರೆ ಒಂದು 5 ಸೀಸನ್ ಗೆದ್ದಿರೋದ್ರಿಂದ ಅವ್ರ ಹತ್ರ IPL ಬೇಕಾಗಿರೋ ಎಲ್ಲ ಸ್ಟ್ರಾಟಜಿಸ್ ಅವ್ರ ಹತ್ರ ಇರುತ್ತೆ ಗೆಲ್ಲೋದಕ್ಕೆ. ಸೊ ಅವರು ಶಿಷ್ಯ ಇವರು ನೋಡಕ್ಕೆ ಬಂದರೆ ಯಾರು ಹಾರ್ದಿಕ್ ಪಾಂಡ್ಯ. ಸೊ ಆಲ್ರೆಡಿ ಗೆದ್ದಿದ್ದಾರೆ, ಪ್ರೂವ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ತೊಂದರೆ ಏನಿಲ್ಲ. ಆನ್ ಫೀಲ್ಡಲ್ಲಿ ಕ್ಯಾಪ್ಟನ್ಸಿ ಮಾಡೋದು ಹಾರ್ದಿಕ್ ಪಾಂಡ್ಯ ಯಾವುದೇ ತೊಂದರೆ ಇಲ್ಲ. ಆದರೆ ಇಲ್ಲಿ ಅಭಿಮಾನಿಗಳಿಗೆ ಬೇಜಾರಾಗಿದೆ. ಆದರೆ ನಮ್ಮ ಫ್ಯೂಚರ್ ನೋಡಬೇಕಲ್ಲ, ಇನ್ನೆಷ್ಟು ವರ್ಷ ಆಡ್ತಾರೆ ಇವರು ರೋಹಿತ್ ಶರ್ಮಾ, ಇನ್ನು 2-3 ವರ್ಷನ ಇಲ್ಲ 4 ವರ್ಷನ? ಆದರೆ ಫ್ಯೂಚರ್
ಅಲ್ಲ, ಅದು ಪ್ರಶ್ನೆ ಏನು ಅಂತಂದ್ರೆ, ಈಗ ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ ಈಗ ಪ್ರೆಸೆಂಟ್ಲಿ ಇರೋದು ರೋಹಿತ್ ಶರ್ಮಾ. ಬಟ್ IPL ಅಲ್ಲಿ ಕ್ಯಾಪ್ಟನ್ ಇಲ್ಲ ಅಂತ ಹೇಳಿದಾಗ ಅಲ್ಲಿ ಎಲ್ಲ ಒಂದು ಕಡೆ ಮೈನಸ್ ಆಗೇ ಆಗತ್ತೆ ಆ ಟೀಮ್ಗೆ.
ಹೌದೌದೌದು,
ಯಾಕಂದ್ರೆ ಅಲ್ಲಿ ಕ್ಯಾಪ್ಟನ್ ಆಗ್ತಾ ಇದ್ದಾರೆ, ಇಲ್ಲಿ ನೀವು ಕ್ಯಾಪ್ಟನ್ ಇಲ್ಲ ಅಂತ ಹೇಳಿದಾಗ ಅಲ್ಲಿ ಇಷ್ಟೊಂದು ಅವಸರ ಬೇಡ ಅಂತ ಅನಿಸ್ತು, ಅವಸರ ಬೇಡ.
ಬೇಡವಾಗಿತ್ತು, ಆ್ಯಕ್ಚುಲಿ ಬೇಡವಾಗಿತ್ತು.
ಹಾಂ,
ಆ ಫ್ರಾಂಚೈಸಿ ಏನು ನೋಡಿ ಅದನ್ನು ಮಾಡಿದ್ರು ನನಗಂತೂ ಗೊತ್ತಿಲ್ಲ, ಬಟ್ ಬೇಡವಾಗಿತ್ತು. ರೋಹಿತ್ ಶರ್ಮಾ ಇನ್ನೂ ಏನಾದರೂ ಫೇಲ್ಯೂರ್ ಕ್ಯಾಪ್ಟನ್ ಆಗಿದ್ರೆ ಚೇಂಜ್ ಮಾಡ್ಬೋದಾಗಿತ್ತು.
ಹೌದು.
ಆತ ಇಂಡಿಯಾ ಟೀಮ್ನೇ ನಡೆಸುವಂಥ ಕ್ಯಾಪ್ಟನ್, ಮತ್ತು ತುಂಬ ಚೆನ್ನಾಗಿ 5 ಬಾರಿ ಕಪ್ನ ಗೆಲ್ಲಿಸ್ಕೊಟ್ಟಿದ್ದಾರೆ, ಮತ್ತು ಅದ್ಭುತವಾದ ಕ್ಯಾಪ್ಟನ್ಸಿ ಇದೆ. ನನಗನ್ಸಿದ ಮಟ್ಟಿಗೆ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಯಾಕೆ ಮಾಡಿದ್ರು, ಏನು ಮಸಲತ್ತು ನನಗೆ ಗೊತ್ತಿಲ್ಲ.
ಎಸ್ ಮಂಜುನಾಥ್ ಅವರೇ, ಈಗ ಗುಜರಾತಲ್ಲಿ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸಾಕಷ್ಟು ಜನ ಬಂದಿರ್ತಾರೆ, ದೊಡ್ಡ ಸ್ಟೇಡಿಯಂ, ಅಲ್ಲಿ ಸಪೋರ್ಟ್ ಯಾವ ರೀತಿಯಾಗಿ ಇರ್ಬೋದು ಅಂತೇಳಿ, ಅಂದರೆ ಹಾರ್ದಿಕ್ ಪಾಂಡ್ಯ ಅವರಿಗೆ ಇರುತ್ತಾ ಅಥವಾ ಗಿಲ್ ಅವರಿಗೆ ಇರುತ್ತೆ?
ಹೆಂಗೆ
ಯಾಕಂದರೆ ಹಿಂದೆ ನೋಡಿ, ಮೊದಲ ಬಾರಿನೇ ಅವರಿಗೆ ಚಾಂಪಿಯನ್ ಮಾಡಿದ್ರು ಹಾರ್ದಿಕ್ ಪಾಂಡ್ಯ, ಜೊತೆಗೆ ಸೆಕೆಂಡ್ ಟೈಮಲ್ಲಿ ಫೈನಲ್ ಹೋದರು. ಸೊ ಈ ರೀತಿ ಇರಬೇಕಾದ್ರೆ ಸೊ ಹೇಗೆಲ್ಲ ಸಪೋರ್ಟ್ ಇರ್ಬೋದು ಅಂತೇಳಿ.
ಹೋಮ್ ಗ್ರೌಂಡ್ನ ಯಾರೂ ಬಿಟ್ಕೊಡಲ್ಲ ಸರ್. ಯಾಕೆ ಅಂತಂದರೆ ಹೋಮ್ ಗ್ರೌಂಡ್ ಆಲ್ಮೋಸ್ಟ್ ಅಲ್ಲಿ GTಗೆ ಸಪೋರ್ಟ್ ಮಾಡ್ತಾರೆ. ಆದ್ರೂ ಮುಂಬೈ ಕಡೆ ಮಾಡಬೇಕು ಅಂತಂದರೆ ಏನು ಆಟ ಏನಾದರೂ ಚೆನ್ನಾಗಿ ಆಡಿದ್ರು, ಏನಾದರೂ ಹಾರ್ದಿಕ್ ಪಾಂಡ್ಯ ಏನಾದರೂ ಚೆನ್ನಾಗಿ ಸ್ಕೋರ್ ಆಪೋಸಿಟ್ ಟೀಮಲ್ಲಿ ಏನಾದರೂ ಬಂತು ಅಂದರೆ ಅವಾಗ ಬೇಕಾದರೆ ಚಿಯರ್ಸ್ ಮಾಡ್ತಾರೆ. ಯಾಕಂದರೆ
ಎಲ್ಲಿ ಚೇರ್ ಮಾಡಲ್ಲ ಅನ್ಕೋತೀನಿ ನಾನು.
ಯಾಕಂದ್ರೆ ಅವ್ರ ತಂಡನೇ ಬಿಟ್ಟು ಹೋಗಿದ್ದಾರೆ. ಅದೊಂದು ಬೇಜಾರಂತೂ ಇರುತ್ತೆ, ಕೋಪನೂ ಇರುತ್ತೆ.
ಆಲ್ಮೋಸ್ಟ್
ನನಗನ್ಸಿದ ಮಟ್ಟಿಗೆ ಇವತ್ತು ಕ್ರೀಡಾಂಗಣದಲ್ಲಿ ಎಷ್ಟು 1 ಲಕ್ಷ ಜನ ಸೇರಿದ್ರು ಕೂಡ ಇಲ್ಲ.
ಅಂದ್ರೆ ಒಂದು ಸಮಾಧಾನ ಏನು ಅಂತಂದ್ರೆ ಬಂದಾಗಿದೆ ಒಂದು ಚಾಂಪಿಯನ್ ಮಾಡಿದ್ರು,
ನನಗನ್ಸಿದ ಮಟ್ಟಿಗೆ ಇವತ್ತು ಹಾರ್ದಿಕ್ ಪಾಂಡ್ಯ ಅವ್ರನ್ನ ಒಂದು ಸ್ವಲ್ಪ ನೆಗೆಟಿವ್ ಆಗಿ ಗೇಲಿ ಮಾಡ್ತಾರೆ ಅಭಿಮಾನಿಗಳು.
ಗೇಲಿ ಗೇಲಿ ಮಾಡುವಂಥದ್ದು,
ಈ ಪ್ರೋತ್ಸಾಹ ಅಂತೂ ನನಗನ್ಸಿದ ಮಟ್ಟಿಗೆ ಮಾಡಲ್ಲ.
ಇಲ್ಲ, ಅವ್ರೀಗ ಒಂದು ಕಪ್ ಗೆಲ್ಸ್ಕೊಟ್ಟಿರೋದ್ರಿಂದ ಸೊ ಅವ್ರಿಗೆ ಒಂದು ಏನಂತಾರೆ ಖುಷಿನೂ ಇರುತ್ತಲ್ಲ, ನಮ್ಗೆ ಇವರು ಒಂದು ಕಪ್ ಗೆಲ್ಸ್ಕೊಟ್ಟಿದ್ದಾರೆ ಅಂತ.
ಅದನ್ನ ಮಾಡಲ್ಲ ಜನ. ನಮ್ಮ ಜನ ಹೇಗೆ ಅಂತಂದ್ರೆ, ಈಗ ಕೊಹ್ಲಿ ಮೇಲೆ ಯಾಕೆ ನಮ್ಗೆ ಇಷ್ಟೊಂದು ಅಭಿಮಾನ ಹೇಳಿ? ನಾವು ಗೆದ್ರು ಆಯ್ತು, ಸೋತ್ರು ಆಯ್ತು, ಒಂದೇ ಟೀಮ್ಗೆ ಇದ್ದೇವೆ, ಲಯಲ್ ಆಗಿದ್ದೀವಿ.
ಲಾಯಲ್ಟಿ
RCB fans ತರನೇ ಥಿಂಕ್ ಮಾಡಲ್ವಲ್ಲ GT fans.
ಇಲ್ಲ, ಎಲ್ಲರೂ ಕ್ರಿಕೆಟ್ ಪ್ರೇಮಿಗಳು ಎಲ್ಲರೂ ಹಂಗೆ.
ಇದೆ. ಈಗ ಜಿಟಿಗೆ ಇನ್ನೊಂದು ಚಾಲೆಂಜ್ ಏನು ಅಂತಂದ್ರೆ ಹಾರ್ದಿಕ್ ಪಾಂಡ್ಯ ಇಲ್ಲದೆ ಇರೋದು, ಆಮೇಲೆ ಮೊಹಮ್ಮದ್ ಶಮಿ ಇಲ್ಲದೆ ಇರೋದು ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುವಂಥ ಸಾಧ್ಯತೆ ಇರುತ್ತೆ.
ಅಲ್ಲ, ಹಾಂ, ಅದಂತೂ ನಿಜ. ಮೊಹಮ್ಮದ್ ಶಮಿಗೆ ಕೂಡ ಇಂಜುರಿ ಆಗಿದೆ. ಅದನ್ನ ಬಿಟ್ಟು ಕೂಡ ತುಂಬಾ ಚೆನ್ನಾಗೇ ಇದೆ GT. But ಇಲ್ಲಿ ಆಸ್ ಅ ಕ್ಯಾಪ್ಟನ್ ಆಗಿ
ಹೆಂಗಿರುತ್ತೆ ಇವತ್ತು ಗುಜರಾತ್ ಗೆದ್ರೆ ಹೆಂಗಿರುತ್ತೆ ಅಂತೇಳಿ.
ಗುಜರಾತ್ಗಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮುಂಬೈ ಅಭಿಮಾನಿಗಳು ಇನ್ನೂ ರೊಚ್ಚಿಗೆ ಹೇಳ್ತಾರೆ, ಅದ್ರಲ್ಲಂತೂ ಡೌಟೇ ಇಲ್ಲ. ಏನಪ್ಪ ಹಿಂಗಾಯ್ತು ಮೊದಲ ಮ್ಯಾಚನೇ.
ಹೊಸ ಕ್ಯಾಪ್ಟನ್ಸಿ ಬೇರೆ ಸರ್, ಹೊಸ ಹುಡುಗ ಬೇರೆ GTಗೆ
ಹೌದು, ಖಂಡಿತ
ಓಕೆ, ಕ್ವಿಕ್ ಆಗಿ ಯಾರು ಗೆಲ್ತಾರೆ?
ಶುಭ್ಮನ್ ಗಿಲ್.
ಯಾರು ಗೆಲ್ತಾರೆ?
ಸರ್, ನಾನು ಶುಭ್ಮನ್ ಗಿಲ್ಗೆ ಸಪೋರ್ಟ್ ಮಾಡ್ತೀನಿ.
ಸಪೋರ್ಟ್. ಓಕೆ, ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ?
ಡೆಫಿನೆಟ್ಲಿ ಮುಂಬೈ ಗೆಲ್ಲುತ್ತೆ ಈ ಮ್ಯಾಚ್.
ಯಾಕೆ ಗೆಲ್ತಾರೆ?
ಮುಂಬೈ ಗೆಲ್ಲುತ್ತೆ,
ಮುಂಬೈ ಗೆಲ್ಲತ್ತೆ.
ಅದೇ ಯಾಕೆ ಗೆಲ್ತಾರೆ ಮುಂಬೈ ಅಂದ್ರೆ, ಈಗ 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 IPL ಆರಂಭದಿಂದ ಈಗ ಹೋಮ್ ಗ್ರೌಂಡಲ್ಲಿ ಒಳ್ಳೆ ಅವಕಾಶ ಇದೆ.
ಯಾಕೆಂದ್ರೆ ಸ್ಟ್ರಾಂಗ್ ಇದೆ ಟೀಮ್, ಪ್ಲಸ್ ಎರಡೆರಡು ಕ್ಯಾಪ್ಟನ್ ಇದ್ದಾರೆ ಅಲ್ಲಿ.
ಅಂದ್ರೆ ಈಗ ಈ ಮೂರು ಪಂದ್ಯದಲ್ಲಿ ಕೂಡ ಎಲ್ಲರೂ ಕೂಡ ಅಲ್ಲೇ ಗೆದ್ದಿದ್ದಾರೆ. ಸೊ ಗುಜರಾತ್ಗೂ ಒಳ್ಳೆ ಚಾನ್ಸ್ ಇದೆ ಅಲ್ಲ?
ಸಿ, ಒಂದು ಮೂರ್ ಮ್ಯಾಚ್ ಇಲ್ಲ ಇಲ್ಲ, ಮೂರ್ ಮ್ಯಾಚ್ ಗೆದ್ರು ಅಂದಿದ್ ಕೂಡಲೇ ಎಲ್ಲ ಅದೇ ಕಂಟಿನ್ಯೂ ಆಗುತ್ತೆ ಅಂತಲ್ಲ.
ಅಂದ್ರೆ ಅಲ್ಲಿ ಬಂದು, ಅಂದ್ರೆ ಅವರಿಗೆ ಬಂದು ಹೊಡೆದು ಹೋಗ್ಬೇಕಂತನಾ?
ಯಾವ್ದಾದ್ರು ಬ್ರೇಕ್ ಮಾಡಕ್ ಒಂದು ಮ್ಯಾಚ್ ಬೇಕಲ್ಲ, ಆ ಮ್ಯಾಚ್ ಇದೇ ಆಗುತ್ತೆ ಅಂತ ನಾನು ಹೇಳ್ತೀನಿ. ಪಕ್ಕ ಡೆಫಿನೆಟ್ಲಿ ನೋಡಿ ಬೇಕಿದ್ರೆ ಇವತ್ತು ಗೆಲ್ಲೋದೇ ಮುಂಬೈ.
ಎಸ್ ಪಟೇಲ್, ಪಿಚ್ ಬಗ್ಗೆ ಮತ್ತೆ ಯಾರು ಗೆಲ್ಬೋದು ಅಂತೇಳಿ.
ಖಂಡಿತ ಪಿಚ್ ಒಂದು ಒಳ್ಳೆ ಬ್ಯಾಟಿಂಗ್ ಪಿಚ್ ಆಗುತ್ತೆ. ಈ ಪಿಚ್ಚಲ್ಲಿ ಕಳೆದ ಬಾರಿ 200 ರನ್ಗಳನ್ನು ಕೂಡ ಚೇಸ್ ಮಾಡಿದ್ದಾರೆ. ಕಡಿಮೆ ಸ್ಕೋರ್ ಆಗಲ್ಲ. ಟಾಸ್ ಗೆದ್ರೆ ಖಂಡಿತವಾಗ್ಲೂ ಫೀಲ್ಡಿಂಗನ್ನು ತಗೊಳ್ತಾರೆ. ಬಟ್ ಮೊದಲು ಬ್ಯಾಟ್ ಮಾಡಿದಂತಹ ತಂಡ 190+ ರನ್ನ ಈಸಿಯಾಗಿ ಹೊಡೆಯುತ್ತೆ. ಬಟ್ ಸೆಕೆಂಡ್ ಇನ್ನಿಂಗ್ಸ್ ಆಡುವಂಥ ತಂಡಕ್ಕೆ ಲಾಭ ಜಾಸ್ತಿ ಆಗುತ್ತೆ. ಖಂಡಿತವಾಗ್ಲೂ ಚೇಸಿಂಗ್ ಮಾಡುವಂಥ ತಂಡ ಗೆಲುವನ್ನು ಸಾಧಿಸುತ್ತೆ. ಅದರ ಜೊತೆಗೆ ಮುಂಬೈ ಗೆಲ್ಲುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾಕಂದರೆ ಇಂಡಿಯನ್ ಪ್ಲೇಯರ್ಸ್ ಸ್ಟಾರ್ ಆಟಗಾರರಿದ್ದಾರೆ ಮತ್ತು ಬೌಲಿಂಗ್ ತುಂಬ ಚೆನ್ನಾಗಿದೆ. ಬೂಮ್ರಾ, ಕೋಟ್ಜಿ ಆಗಿರ್ಬೋದು, ಲೋಕುಡ್ ಮತ್ತು ಕುಮಾರ್ ಕಾರ್ತಿಕೇಯ, ಪಿಯೂಷ್ ಚಾವ್ಲಾ, ಬೌಲಿಂಗ್ ತುಂಬ ಚೆನ್ನಾಗಿದೆ. ಆ್ಯಸ್ ಅ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಇಲ್ಲದೆ ಇರ್ಬೋದು, ಬಟ್ ಅನುಭವ ಇದೆ. ಅವರು ಅವರ ಪಾಂಡ್ಯ ಅವ್ರಿಗೆ ಅವರ ಅನುಭವನ ಧಾರೆ ಏರ್ಕೊಡ್ಬೋದು. ಪಾಂಡ್ಯ ಕೂಡ ಗೆಲ್ಲಿಸಿದಂತಹ ಅನುಭವ ಇದೆ. ನನಗನ್ಸಿದ ಮಟ್ಟಿಗೆ ಎರಡೂ ತಂಡಗಳಿಗೆ ಹೋಲಿಕೆ ಮಾಡಿದರೆ ಯಾಕೋ ನನಗೆ ಒಂದು ಸ್ವಲ್ಪ ಮುಂಬೈ ಮೇಲುಗೈ ಸಾಧಿಸುತ್ತೆ ಅನ್ಸುತ್ತೆ.
ಮೇಲುಗೈ ಅಂತ. ಅದೇ ಅಂದರೆ ಮೊಹಮ್ಮದ್ ಶಮಿ ಇಲ್ಲದೆ ಇರೋದು ದೊಡ್ಡ ಮಟ್ಟದಲ್ಲಿ minus ಆಗ್ಬೋದು ಜಿಟಿಗೆ,
ಮೈನಸ್ಸು ಆಗ್ಬೋದು. GT ತುಂಬ ಮೈನಸ್ಗಳಿದೆ. ಕ್ಯಾಪ್ಟನ್
ಮೊಹಮ್ಮದ್ ಶಮಿ ಇಲ್ಲದೆ ಇರೋದು, ಮತ್ತೆ ಕ್ಯಾಪ್ಟನ್ಸಿ, ಹೊಸ ಕ್ಯಾಪ್ಟನ್ಸಿ, ಯಂಗ್
ಚೇಂಜ್ ಆಗಿರೋದು.
ಹೊಸ ಕ್ಯಾಪ್ಟನ್ಸಿ.
ಕ್ಯಾಪ್ಟನ್ಸಿ, ಮತ್ತೆ ಟೀಮ್ ಅವ್ರಿಗೆ ಗೊತ್ತಿಲ್ಲ, ಇನ್ನೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಫಸ್ಟ್ನೇ ಮ್ಯಾಚ್ ಆಗಿರೋದ್ನ ಎರಡನೇ ಮ್ಯಾಚ್ ಮೂರನೇ ಮ್ಯಾಚ್ ಆಗಿದ್ರೆ ಏನೋ ಅನ್ಬೋದಾಗಿತ್ತು.
ಹೌದೌದೌದು.
ಇದು ಮೊದಲನೇ ಮ್ಯಾಚ್ ಆಗಿರೋದ್ರಿಂದ ಇವಾಗ ಅದು ಎಲ್ಲ ಒಂದು ಟ್ರಯಲ್ ಇದ್ದಂಗೆ ಅದು ಅವರಿಗೆ.
ಬಟ್ ನಾವೇನು ಜಡ್ಜ್ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಮೊದಲ ಪಂದ್ಯ ಆಯಿತು, ಯಾರು ಗೆಲ್ಬೋದು ಯಾರು ಸೋಲ.
ಅಲ್ಲ, ಯಾವ ಮ್ಯಾಚನ್ನು ಜಡ್ಜ್ ಮಾಡೋದು ಕಷ್ಟನೇ.
Okay, thank you very much ಮೂರು ಜನಕ್ಕೆ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you, thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಸೂಪರ್ ಸಂಡೇ, ಹಾಗಾಗಿ ಇವತ್ತು ಎರಡು ಪಂದ್ಯಗಳಿದ್ದಾವೆ. ಎಲ್ಲರೂ ಕೂಡ ನೋಡಿ ಮಜಾ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀನಿ.